ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ಭಾರತದ ಅಟಾರ್ನಿ ಜನರಲ್ ಅವರ ಬಗ್ಗೆ ನೋಡ್ತಾ ಹೋಗೋಣ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಭಾರತದ ಸಂವಿಧಾನವು ಎಪ್ಪತ್ತಾರನೇ ವಿಧಿಯನ್ವಯ ಅಟಾರ್ನಿ ಜನರಲ್ ಹುದ್ದೆಯನ್ನು ಒದಗಿಸಿದೆ. ಭಾರತದಲ್ಲಿ ಅಟಾರ್ನಿ ಜನರಲ್ ಅವರು ಭಾರತ ಸರ್ಕಾರದ ಅತ್ಯುನ್ನತ ಕಾನೂನು ಅಧಿಕಾರಿ. ಅಟಾರ್ನಿ ಜನರಲ್ ಅವರ ಬಗ್ಗೆ ಸಂವಿಧಾನದ ಐದನೇ ಭಾಗದಲ್ಲಿ ತಿಳಿಸಲಾಗಿದೆ. ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ ಅಟಾರ್ನಿ ಜನರಲ್. ಭಾರತದ ಸಂವಿಧಾನದಲ್ಲಿ ಎಪ್ಪತ್ತಾರನೇ ವಿಧಿಯು ಅಟಾರ್ನಿ ಜನರಲ್ ಅವರ ಬಗ್ಗೆ ತಿಳಿಸುತ್ತದೆ. ಸಂವಿಧಾನದ ಎಪ್ಪತ್ತಾರನೇ ವಿಧಿ. ಅಟಾರ್ನಿ ಜನರಲ್ ಅವರನ್ನು ಭಾರತದ ರಾಷ್ಟ್ರಗಳು ರಾಷ್ಟ್ರಪತಿಗಳು ಎಪ್ಪತ್ತಾರು ಅನುಚ್ಛೇದ ಒಂದು ವಿಧಿ ಅನ್ವಯ ನೇಮಕ ಮಾಡುತ್ತಾರೆ ಭಾರತದ ರಾಷ್ಟ್ರಪತಿಗಳು. ಅಟಾರ್ನಿ ಜನರಲ್ ಅವರ ಅರ್ಹತೆಗಳು: ಇವರು ಭಾರತದ ಪ್ರಜೆಯಾಗಿರಬೇಕು ಮತ್ತು ಭಾರತದ ಯಾವುದಾದರೂ ಹೈಕೋರ್ಟ್ನಲ್ಲಿ ನ್ಯಾಯವಾದಿಯಾಗಿ ಕಾರ್ಯನಿರ್ವಹಿಸಿರಬೇಕು. ಅಟಾರ್ನಿ ಜನರಲ್ ಅವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗುವ ಅರ್ಹತೆಯನ್ನು ಹೊಂದಿರತಕ್ಕದ್ದು. ಇವರ ಅರ್ಹತೆಗಳನ್ನು ಒಳಗೊಂಡವರನ್ನು ರಾಷ್ಟ್ರಪತಿಯವರು ನೇಮಕ ಮಾಡುತ್ತಾರೆ. ರಾಷ್ಟ್ರಪತಿಗಳ ದೃಷ್ಟಿಯಲ್ಲಿ ಪರಿಣಿತ ನ್ಯಾಯಾಧೀಶರೆಂಬ ಅಭಿಪ್ರಾಯ ಸಹ ಹೊಂದಿರಬೇಕು. ಇವರ ಅಧಿಕಾರಾವಧಿ: ಭಾರತದ ಅಟಾರ್ನಿ ಜನರಲ್ ಅವರು ರಾಷ್ಟ್ರಪತಿಯವರ ಇಚ್ಛೆ ಇರುವವರೆಗೂ ಅಧಿಕಾರದಲ್ಲಿ ಮುಂದುವರಿಯುತ್ತಾರೆ. ಸಂವಿಧಾನದಲ್ಲಿ ಇವರ ಅಧಿಕಾರಾವಧಿಯ ಬಗ್ಗೆ ವಿವರಣೆಯನ್ನು ನಿರ್ದಿಷ್ಟವಾಗಿ ಸೂಚಿಸಿಲ್ಲ. ಮೊದಲ ಅಟಾರ್ನಿ ಜನರಲ್ ಸೆಟಲ್ವಾಡ್ ಅವರು ಹತ್ತೊಂಬತ್ತು ನೂರ ಐವತ್ತರಿಂದ ಅರವತ್ತ್ಮೂರರವರೆಗೆ, ಅಂದರೆ ಹದಿಮೂರು ವರ್ಷ ಅಟಾರ್ನಿ ಜನರಲ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ ಮತ್ತು ಸಿ ಕೆ ದಪ್ತಾ ದಪ್ತಾರಿ ಅವರು ಕೇವಲ ಏಳು ತಿಂಗಳು ಸಹ ಕಾರ್ಯನಿರ್ವಹಿಸಿದ್ದಾರೆ. ಹಾಗಾಗಿ ಇವರಿಗೆ ನಿರ್ದಿಷ್ಟ ಅಧಿಕಾರಾವಧಿ ಸೂಚಿಸಿಲ್ಲ. ರಾಷ್ಟ್ರಪತಿಯವರು ನಿರ್ದಿ ನಿರ್ಧರಿಸಿದ ವೇತನವನ್ನು ಅಟಾರ್ನಿ ಜನರಲ್ ಅವರು ಪಡೆಯುತ್ತಾರೆ. ಅಟಾರ್ನಿ ಜನರಲ್ ಅವರು ಭಾರತದ ಒಕ್ಕೂಟದ ಯಾವುದೇ ನ್ಯಾಯಾಲಯದಲ್ಲಿ ವೀಕ್ಷಕರಾಗಿ ಭಾಗವಹಿಸಬಹುದು. ಇದು ಅಟಾರ್ನಿ ಜನರಲ್ ಅವರ ಒಂದು ಹಕ್ಕಾಗಿದೆ. ಈ ಹಕ್ಕಿನ ಬಗ್ಗೆ ಎಪ್ಪತ್ತಾರನೇ ವಿಧಿ ಅನುಚ್ಛೇದ ಮೂರರಲ್ಲಿ ತಿಳಿಸುತ್ತದೆ. ಅಟಾರ್ನಿ ಜನರಲ್ ಅವರು ಸಂಸತ್ತಿನ ಸದಸ್ಯರಲ್ಲದಿದ್ದರೂ ಸಹ ಸಂಸತ್ತಿನ ಎರಡೂ ಸದನಗಳ ಅಥವಾ ಜಂಟಿ ಸದನದಲ್ಲಿ ಕಾರ್ಯಕಲಾಪದಲ್ಲಿ ಭಾಗವಹಿಸಬಹುದು. ಆದರೆ ಯಾವುದೇ ನಿರ್ಣಯಕ್ಕೆ ಸಂಬಂಧಿಸಿದಂತೆ ಮತದಾನ ಮಾಡುವ ಹಕ್ಕನ್ನು ಇವರು ಹೊಂದಿಲ್ಲ. ಸದನದಲ್ಲಿ ಮಾತನಾಡಬಹುದು ಮತ್ತು ಸಂಸತ್ತಿನ ಯಾವುದೇ ಸಮಿತಿಯ ಸಮಿತಿಯಲ್ಲಿ ಸಹ ಸದಸ್ಯರಾಗಬಹುದು ಅಟಾರ್ನಿ ಜನರಲ್ ಅವರು. ಅಟಾರ್ನಿ ಜನರಲ್ ಅವರು ಒಬ್ಬ ಸಂಸತ್ ಸದಸ್ಯರು ಪಡೆಯುವ ಎಲ್ಲ ವಿಧದ ಸವಲತ್ತುಗಳನ್ನು ಪಡೆದುಕೊಳ್ಳುತ್ತಾರೆ. ಅಟಾರ್ನಿ ಜನರಲ್ ಅವರಿಗೆ ಒದಗಿಸಿರುವ ಸವಲತ್ತಿನ ಬಗ್ಗೆ ವಿಧಿ ನೂರ ಐದು ಅನುಚ್ಛೇದ ನಾಲ್ಕು ತಿಳಿಸುತ್ತದೆ.
ಇನ್ನು ಅಟಾರ್ನಿ ಜನರಲ್ ಅವರ ಕಾರ್ಯಗಳು. ಭಾರತದ ಅಟಾರ್ನಿ ಜನರಲ್ ಅವರು ಭಾರತದ ಮುಖ್ಯ ಕಾನೂನು ಅಧಿಕಾರಿಯಾದ ಅಟಾರ್ನಿ ಜನರಲ್ ಅವರು ವಿಧಿ ಎಪ್ಪತ್ತಾರು ಅನುಚ್ಛೇದ ಎರಡರನ್ವಯ ಕೆಲವು ಕರ್ತವ್ಯಗಳನ್ನು ಹೊಂದಿದ್ದಾರೆ. ಭಾರತದ ಅಟಾರ್ನಿ ಜನರಲ್ ಅವರು ರಾಷ್ಟ್ರಪತಿಯವರು ಸೂಚಿಸಿದ ಕಾನೂನಿಗೆ ಸಂಬಂಧಿಸಿದಂತೆ ಕಾರ್ಯಗಳನ್ನು ಮಾಡುತ್ತಾರೆ ಮತ್ತು ಭಾರತ ಸರ್ಕಾರಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ನ ಎಲ್ಲ ಮುಖ ಮೊಕದ್ದಮೆಗಳಲ್ಲೂ ಭಾಗವಹಿಸಬೇಕು. ರಾಷ್ಟ್ರಪತಿಗಳು ಅಟಾರ್ನಿ ಜನರಲ್ ಅವರಿಗೆ ವಹಿಸಿದ ಕಾರ್ಯಗಳನ್ನು ಸಹ ನಿಸ್ತ ನಿರ್ವಹಿಸಬೇಕು. ಭಾರತ ಸಂವಿಧಾನದಲ್ಲಿ ಸೂಚಿಸಿರುವ ಹಾಗೂ ಇತರೆ ಕಾನೂನುಗಳಲ್ಲಿ ಸೂಚಿಸಿರುವ ಕಾರ್ಯಗಳನ್ನು ಸಹ ನಿರ್ವಹಿಸುತ್ತಾರೆ. ಭಾರತ ಸರ್ಕಾರಕ್ಕೆ ರಾಷ್ಟ್ರಪತಿಗಳು ಸೂಚಿಸಿದ ಕಾನೂನು ವಿಷಯಗಳಿಗೆ ಸಂಬಂಧಿಸಿದಂತೆ ಸಲಹೆಗಳನ್ನು ಅಟಾರ್ನಿ ಜನರಲ್ ಅವರು ನೀಡುತ್ತಾರೆ. ಭಾರತ ಸರ್ಕಾರಕ್ಕೆ ಸಂಬಂಧಿಸಿದ ಯಾವುದೇ ಮೊಕದ್ದಮೆಗೆ ಸಂಬಂಧಿಸಿದಂತೆ ಅಗತ್ಯವೆನಿಸಿದರೆ ಭಾರತದ ಯಾವುದೇ ಹೈಕೋರ್ಟ್ನಲ್ಲಿ ಸಹ ಭಾರತ ಸರ್ಕಾರವನ್ನು ಪ್ರತಿನಿಧಿಸಬೇಕು ಅಟಾರ್ನಿ ಜನರಲ್ ಅವರು. ನೂರ ನಲವತ್ತ್ಮೂರನೇ ವಿಧಿಯನ್ವಯ ಭಾರತದ ರಾಷ್ಟ್ರಪತಿಯು ಸುಪ್ರೀಂ ಕೋರ್ಟ್ನ ಸಲಹೆ ಪಡೆಯುವಾಗ ಭಾರತ ಸರ್ಕಾರವನ್ನು ಸಹ ಪ್ರತಿನಿಧಿಸಬೇಕು. ಭಾರತ ಸರ್ಕಾರಕ್ಕೆ ರಾಷ್ಟ್ರಪತಿಗಳು ಸೂಚಿಸಿದ ಸಂ ಸೂಚಿಸಿದ ವಿಷಯಗಳಿಗೆ ಸಂಬಂಧಿಸಿದಂತೆ ಸಹ ಸಲಹೆ ನೀಡುತ್ತಾರೆ. ಭಾರತದ ಸಂವಿಧಾನದಲ್ಲಿ ಅಟಾರ್ನಿ ಜನರಲ್ ಅವರನ್ನು ವಜಾಗೊಳಿಸುವ ಬಗ್ಗೆ ಎಲ್ಲೂ ನಮೂದಿಸಿಲ್ಲ. ರಾಜೀನಾಮೆಯನ್ನು ರಾಷ್ಟ್ರಪತಿಗಳಿಗೆ ನೀಡಿ ತೆರವುಗೊಳಿಸಬಹುದು. ರಾಷ್ಟ್ರಪತಿಯವರು ಯಾವಾಗ ಬೇಕಾದರೂ ಹುದ್ದೆಯಿಂದ ತೆಗೆಯಬಹುದು ಅಟಾರ್ನಿ ಜನರಲ್ ಅವರನ್ನು. ಅಟಾರ್ನಿ ಜನರಲ್ ಅವರು ಭಾರತ ಸರ್ಕಾರದ ಅನುಮತಿ ಇಲ್ಲದೆ ಯಾವುದೇ ಕಂಪನಿಯ ಅಥವಾ ನಿಗಮದ ನಿರ್ದೇಶಕರಾಗಿ ಹುದ್ದೆಯನ್ನು ಅಲಂಕರಿಸುವಂತಿಲ್ಲ. ಅಟಾರ್ನಿ ಜನರಲ್ ಅವರು ಭಾರತ ಸರ್ಕಾರದ ಪೂರ್ಣಾವಧಿಯ ಸಲಹೆಗಾರರಲ್ಲ. ಇವರು ನಂತರ ಖಾಸಗಿಯಾಗಿ ವಕೀಲ ವೃತ್ತಿ ಮುಂದುವರಿಸಬಹುದು. ಧನ್ಯವಾದಗಳು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.